ಅಭಯಸಿಂಹ ಭಾಗ 7. ರೆಸ್ಟೋರೆಂಟ್ನಲ್ಲಿ ವಾತಾವರಣ ಫುಲ್ಲು ಸ್ತಬ್ಧವಾಗಿತ್ತು. ಅಭಯಸಿಂಹನ ಬಲಿಷ್ಠ ತೋಳುಗಳ ನಡುವೆ ಧನ್ಯ ತತ್ತರಿಸಿ ಹೋಗಿದ್ಲು. ಅವಳ ಕಣ್ಣೆದುರೇ ರಕ್ತಸಿಕ್ತವಾಗಿ ಬಿದ್ದಿದ್ದ ಆ ಗೂಂಡಾನನ್ನ ಕಂಡು ಅವಳಿಗೆ ಮಾತನ್ನೋದು ಹೊರಡಲೇ ಇಲ್ಲ. ಆದರೆ ಅವಳಿಗಿಂತ ಹೆಚ್ಚು ಆಘಾತಕ್ಕೊಳಗಾಗಿದ್ದು ಗೋಡೆಗೆ ಅಂಟಿಕೊಂಡು ನಿಂತಿದ್ದಂತಹ ಪ್ರಜ್ವಲ್. ಅಭಯ್ ಧನ್ಯಾಳನ್ನ ಬಿಟ್ಟು ನಿಧಾನವಾಗಿ ಪ್ರಜ್ವಲ್ ಕಡೆಗೆ ಹೆಜ್ಜೆ ಹಾಕ್ದ. ಏಯ್, ಪ್ರೀತಿಸಿದ ಹುಡುಗಿಯ ಮೇಲೆ ಚಾಕು ಬಿಡ್ತಿರುವಾಗ ಹೆದರಿ ಓಡುವ ನಿನ್ನಂಥವನಿಗೆ ಏಕೋ ಬೇಕು ಪ್ರೀತಿ ಪ್ರೇಮ? ಪ್ರೀತಿ ಅನ್ನೋ ಪದದ ಅರ್ಥ ಗೊತ್ತಿದೆಯಾ ಎಂದು ಅವನ ಕೊರಳ ಪಟ್ಟಿ ಹಿಡಿದು ಅಬ್ಬರಿಸಿಬಿಟ್ಟ. ಪ್ರಜ್ವಲ್ ನಡುಗುತ್ತಾ ಮೌನವಾಗಿದ್ದ. ಧನ್ಯ ಮೆಲ್ಲನೆ ಸಾವರಿಸಿಕೊಂಡು, ಯಾರು ನೀವು? ನನ್ನನ್ನು ಯಾಕೆ ರಕ್ಷಿಸ್ತಿದ್ದೀರಾ ಅಂತ ಅಭಯ್ನನ್ನ ಕೇಳಿದ್ಲು. ಅಭಯ್ ಸಿನಿಕತನದಿಂದ ನಕ್ಕ. ರಕ್ಷಣೆಗೂ ಒಂದು ಬೆಲೆ ಇದೆ ಧನ್ಯ. ಆ ಬೆಲೆ ಏನು ಅಂತ ತಿಳಿಯಬೇಕಾದ್ರೆ ಈಗಲೇ ನನ್ನ ಜೊತೆ ನಿಮ್ಮ ಮನೆಗೆ ಬರಬೇಕು ಅಷ್ಟೇ, ನಿನಗೆ ಎಲ್ಲ ತಿಳಿಯುತ್ತದೆ ಅಂತ ಅಂದ. ಧನ್ಯಾಳ ಮನೆಗೆ ಅಭಯ್ನ ಐಷಾರಾಮಿ ಕಾರ್ ಬಂದು ನಿಂತಾಗ ಮನೆಯೊಳಗೆ ಅಣ್ಣ ಮತ್ತು ಅತ್ತಿಗೆ ಸಾಲಗಾರರ ಜೊತೆ ಏನೋ ಚೌಕಾಸಿಯನ್ನ ಮಾಡ್ತಾ ಇದ್ರು. ಧನ್ಯಾಳನ್ನ ಅಭಯ್ ಜೊತೆ ಕಂಡ ಅಣ್ಣನ ಮುಖ ಈಗ ಬಿಳಿಗಟ್ಟಿತ್ತು.
ಬಟ್ ನನ್ನ ವೈಯಕ್ತಿಕ ಸಹಾಯಕಿ ಇನ್ನೂ ಬಂದಿಲ್ಲ. ಅವಳೇ ಈ ಪ್ರೆಸೆಂಟೇಷನ್ ಎಲ್ಲ ನೀಡಬೇಕಾದವಳು.
ಅಭಯ್ ನೇರವಾಗಿ ಒಳಗೋಗಿ ಮೇಜಿನ ಮೇಲೆ 10 ಲಕ್ಷ ರೂಪಾಯಿ ಚೆಕ್ಕನ್ನ ಎಸೆದ.
ಇಷ್ಟೊತ್ತಿಗಾಗಲೇ ಅವಳು ಇಲ್ಲಿರಬೇಕಾಗಿತ್ತು. ದಯವಿಟ್ಟು ಕ್ಷಮಿಸಿ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿರಿ ಎಂದು ವಿಕ್ರಮ್ ಸಮಾಧಾನಪಡಿಸಲು ಬಹಳ ಪ್ರಯತ್ನಪಟ್ಟ.
ಇಗೋ ನೋಡಿ, ನೀವು ಕೇಳಿದ ಹಣ. ಈಗ ಧನ್ಯ ಈ ಮನೆಯಿಂದ ಮುಕ್ತಳು. ಇವತ್ತಿನಿಂದ ಈಕೆಯ ಜವಾಬ್ದಾರಿ ನನ್ನದು.
ಓಕೆ ಅಂತ ಎಲ್ಲರೂ ಒಪ್ಪಿಕೊಂಡು ಮೇಘನಾಳಿಗಾಗಿ ಬಕಪಕ್ಷಿಗಳ ರೀತಿ ಕಾಯತೊಡಗಿದ್ರು.
ಅವಳ ಮೇಲೆ ನಿಮಗೆ ಯಾರಿಗೂ ಕೂಡ ಹಕ್ಕಿರುವುದಿಲ್ಲ ಎಂದು ಅಧಿಕಾರಯುತವಾಗಿ ಹೇಳಿದ.
ಇತ್ತ ಮನೆಯಲ್ಲಿ ಪ್ರೀತಿಯ ಕಾಲನ್ನು ತೊಳೆದ ನಂತರ ಮೇಘನಾ ಅಜಾರಕ್ಕೆ ಬಂದು, ಮೇಡಮ್, ನಾನು ಈಗ ಕಚೇರಿಗೆ ಹೊರಡಬಹುದೇ ಅಂತ ಕೇಳ್ತಾ ಇದ್ದಾಳೆ.
ಧನ್ಯ ಅಚ್ಚರಿಯಿಂದ ಅಣ್ಣನ ಮುಖವನ್ನ ನೋಡಿದ್ಲು. ಅಣ್ಣ, ಇದೆಲ್ಲ ಏನಣ್ಣ?
ಪಾಪ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ಳು.
ಇವರು ಯಾರು?
ಓಕೆ ಹೊರಡು ಎಂದು ಪ್ರೀತಿ ಅಹಂಕಾರದಿಂದಲೇ ಹೇಳಿದ್ಲು.
ನೀನು ಕೇವಲ ಹಣಕ್ಕಾಗಿ ನಿನ್ನ ಕರುಳ ಸಂಬಂಧವನ್ನೇ ಮಾರ್ಕೊಳ್ತಾ ಇದೀಯಾ ಎಂದು ಚೀರಿದ್ಲು. ಅವಳ ಅಣ್ಣ ತಲೆ ತಗ್ಗಿಸಿ ನಿಂತಿದ್ದಾಗ ಅಭಯ್ ಆ ಕಹಿ ಸತ್ಯವನ್ನ ಬಿಚ್ಚಿಟ್ಟ. ಧನ್ಯ, ನಿನ್ನ ಅಣ್ಣ ನಿನ್ನ ಮೇಲೆ ಕಾಳಜಿಯಿಂದ ಈ ಹಣ ತಗೊಂಡಿಲ್ಲ. ನಿನ್ನ ಜೂಜಿನ ಸಾಲ ತೀರಿಸಲು ನನ್ನ ವಿಳಾಸವನ್ನ ನನಗೆ ಹರಾಜಾಕಿದ್ದಾನೆ. ನಿನ್ನ ಅತ್ತಿಗೆಗೆ ಹೊಸ ಒಡವೆ ಬೇಕಂತೆ, ಅದಕ್ಕೆ ನಿನ್ನ ಬದುಕನ್ನೇ ಪಣಕ್ಕಿಟ್ಟಿದ್ದಾಳೆ ಅಷ್ಟೇ. ಧನ್ಯಾಳ ಬೆಲೆ ಕಟ್ಟಲಾಗದ ಸ್ವಾಭಿಮಾನಕ್ಕೆ ಅತಿ ದೊಡ್ಡದಾದ ಪೆಟ್ಟನ್ನೋದು ಬಿದ್ದೋಯ್ತು. ಅತಿ ದೊಡ್ಡ ಪೆಟ್ಟು ಬಿದ್ದಿತ್ತು. ತನ್ನ ಪ್ರಾಣದಂತೆ ನೋಡ್ಕೊಳ್ಬೇಕಾಗಿರುವ ಜೊತೆಗೆ ಹುಟ್ಟಿದ ಅಣ್ಣನೇ ತನ್ನ ಆಸ್ತಿಯಂತೆ ಮಾರಾಟ ಮಾಡಿಬಿಟ್ನಲ್ಲ ಕೇಳಿ ಅವಳ ಹೃದಯ ಚೂರಾಯಿತು. ಕಣ್ಣೀರು ಸುರಿಸುತ್ತಾ ಅಣ್ಣನ ಕೆನ್ನೆಗೆ ಬಾರಿಸಿದ ಧನ್ಯ, ಈ ಮನೆಯಲ್ಲಿ ನರಕದ ಕಿಚ್ಚು ಹತ್ತಲಿ, ನನಗಿನ್ನು ಈ ಸಂಬಂಧಗಳು ಬೇಡ, ಈ ಮನೆಯೂ ಬೇಡ ಅಂತ ಹೇಳಿ ಕಿರುಚಾಡಿದ್ಲು. ಅಭಯ್ ಧನ್ಯಾಳ ಕೈ ಹಿಡಿದು ಹೊರಗೆ ಎಳೆದುಕೊಂಡು ಬಂದ. ಬಾ ಧನ್ಯ, ಈಗ ನೀನು ನನ್ನ ಆಸ್ತಿ. 750 ಕೋಟಿ ಉಳಿಸ್ಕೊಳ್ಳೋಕೆ ನನಗೆ ನೀನು ಬೇಕು. ನಿನಗೆ ಗೌರವದಿಂದ ಬದುಕಲು ನಾನು ಬೇಕು ತಾನೇ? ಇದು ಬರೀ ಮದುವೆಯಲ್ಲ, ಒಂದು ಬಲವಾದ ಒಪ್ಪಂದ ಅಷ್ಟೇ ಎಂದು ಕಾರನ್ನ ಬಾಗಿಲನ್ನ ತೆರೆದ.
ಯಾಕೋ ಗೊತ್ತಿಲ್ಲ, ಧನ್ಯ ಯಾವುದಕ್ಕೂ ಕೂಡ ನಿರಾಕರಿಸಲಿಲ್ಲ. ಮೌನವಾಗಿ ಕಾರ್ನೊಳಗೆ ಕುಳಿತುಕೊಂಡ್ಬಿಟ್ಲು. ಅವಳ ಮನಸ್ಸಿನಲ್ಲಿ ಅಣ್ಣನ ದ್ರೋಹ ಅನ್ನುವಂಥದ್ದು ಎದ್ದು ಕಾಣ್ತಿತ್ತು. ಅಭಯ್ನ ಅಹಂಕಾರದ ನಡುವೆ ಯುದ್ಧ ನಡೀತಿದೆ. ಅವಳಿಗೆ ತಿಳಿಯದಂತೆ ಅವಳ ಬದುಕಿನ ಫೈನಲ್ ಗೇಮ್ ಆರಂಭವಾಗಿತ್ತು. ನಗರದ ಆ ಅದ್ಧೂರಿ ಕಲ್ಯಾಣ ಮಂಟಪವು ವಿದ್ಯುತ್ ದೀಪಗಳಿಂದ ಝಗಮಗಿಸ್ತಾ ಇತ್ತು. ಹೊರಗಿನಿಂದ ನೋಡುವವರಿಗೆ ಅದೊಂದು ಅದ್ಭುತವಾದ ವಿವಾಹ ಮಹೋತ್ಸವದಂತೆ ಕಾಣ್ತಿತ್ತು. ಆದರೆ ಒಳಗಿನ ಸತ್ಯವೇ ಬೇರೆಯಾಗಿತ್ತು. ಇದು ಎರಡು ಹೃದಯಗಳ ಮಿಲನವಾಗಿರಲಿಲ್ಲ, ಬದಲಾಗಿ ಒಂದು ಬಲವಂತದ ಬಿಸಿನೆಸ್ ಡೀಲ್ ಆಗಿತ್ತು. ಧನ್ಯ ಕೆಂಪು ಬಣ್ಣದ ರೇಷ್ಮೆ ಸೀರೆಯಲ್ಲಿ ದೇವತೆಯಂತೆ ಕಂಗೊಳಿಸ್ತಾ ಇದ್ಲು. ಆದರೆ ಅವಳ ಕಣ್ಣುಗಳಲ್ಲಿ ಮದುವೆಯ ಯಾವುದೇ ರೀತಿಯ ಕಳೆ ಅನ್ನೋದು ಇರಲಿಲ್ಲ. ಬದಲಾಗಿ ನಂಬಿದವರಿಂದಲೇ ದ್ರೋಹಕ್ಕೊಳಗಾದ ನೋವಿತ್ತು. ಮಂಟಪದ ಒಂದು ಮೂಲೆಯಲ್ಲಿ ಅವಳ ಅಣ್ಣ ಮತ್ತು ಅತ್ತಿಗೆ ಎಲ್ಲರೂ ಕೂಡ ಅಭಯ್ ನೀಡಿದಂತಹ ಹಣದ ಕಂತುಗಳನ್ನು ಎಣಿಸ್ತಾ ಎಣಿಸ್ತಾ ಫುಲ್ಲು ಸಂಭ್ರಮಿಸ್ತಿದ್ರು. ಪಾಪ ಅವಳ ಅತ್ತಿಗೆಗಂತೂ ಎಣ್ಣೆ ಕುಡಿದಿರೋ ಥರ ಒಳ್ಳೆ ಕೋತಿಯ ರೀತಿ ಆಡ್ತಾ ಇದ್ಲು. ಅದನ್ನು ಕಂಡಾಗ ಧನ್ಯಳಿಗೆ ತನ್ನ ಬಗ್ಗೆಯೇ ಅಸಹ್ಯವೆನ್ನಿಸ್ಬಿಡ್ತು. ತಾನೇ ಈ ಮನೆಯಲ್ಲಿ ಹುಟ್ಟಿದ್ದು ತಪ್ಪು, ಅದರಲ್ಲೂ ಈ ಅಣ್ಣನನ್ನು ಬೇಕು ಅಂತ ಕೇಳಿ ಪಡೆದದ್ದು ತಪ್ಪು. ಇನ್ನೊಂದು 5 ನಿಮಿಷದಲ್ಲಿ ಮುಹೂರ್ತವಿದೆ, ವಧುವನ್ನು ಕರೆತನ್ನಿ ಎಂದು ಪುರೋಹಿತ ಕೂಗಿದಾಗ ಧನ್ಯ ಎದ್ದು ನಿಂತಾಗ ಅವಳ ಕಾಲುಗಳು ನಡುಗ್ತಾ ಇದ್ವು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಶ್ವನಾಥ್ ಅವರು ಧನ್ಯಾಳ ತಲೆಯ ಮೇಲೆ ಕೈ ಇಟ್ಟು ಆಶೀರ್ವದಿಸಿದರು. ಮಗಳೇ, ನಿನ್ನ ಮನಸ್ಸಿನಲ್ಲಿರೋ ನೋವು ನನಗೆ ಖಂಡಿತ ಅರ್ಥವಾಗ್ತದೆ. ಆದರೆ ನಂಬು, ಅಭಯ್ ಕೆಟ್ಟವನಲ್ಲ. ಕಾಲ ಕಳೆದಂತೆ ಎಲ್ಲವೂ ಕೂಡ ಸರಿಯಾಗ್ತದೆ ಅಂದರು. ಧನ್ಯ ಮೌನವಾಗಿ ಕಣ್ಣೀರನ್ನು ಸುರಿಸಿದ್ಲು. ಅವಳಿಗೆ ಅಜ್ಜಯ್ಯನ ಮಾತುಗಳ ಮೇಲೆ ನಂಬಿಕೆ ಇರಲಿಲ್ಲ. ಏಕೆಂದರೆ ಅಭಯ್ ಸಿಂಹನ ಕಣ್ಣುಗಳಲ್ಲಿ ಅವಳಿಗೆ ಕಂಡದ್ದು ಕೇವಲ ಅಹಂಕಾರ ಮತ್ತು ಆಸ್ತಿಯ ಹಸಿವು ಮಾತ್ರ. ಮತ್ತೊಂದೆಡೆ ಅಭಯ್ ಸಿಂಹ ಬಿಳಿ ಬಣ್ಣದ ರೇಷ್ಮೆ ಸೀರೆ, ಪಂಚ್ ಶರ್ಟ್ನಲ್ಲಿ ರಾಜಗಾಂಭೀರ್ಯದಿಂದ ಮಂಟಪಕ್ಕೆ ಬರ್ತಾನೆ. ಅವನ ಮುಖದಲ್ಲಿ ಮದುವೆಯ ಸಡಗರಕ್ಕಿಂತ ಹೆಚ್ಚಾಗಿ ಏನೋ ಸಾಧಿಸಿದಂತಹ ಗೆಲುವಿನ ನಗು ಅನ್ನೋದು ಎದ್ದು ಕಾಣ್ತಾ ಇರುತ್ತೆ. ಅವನು ಧನ್ಯಾಳ ಮುಖವನ್ನು ನೋಡದೆ ಅಗ್ನಿಕೊಂಡದ ಮುಂದೆ ಕುಳಿತನು. ಶಾಸ್ತ್ರಗಳು ಮುಗಿದು ಅಭಯ್ ಧನ್ಯಾಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡುವ ಕ್ಷಣ ಬಂದೇ ಬಿಟ್ಟಿತ್ತು. ಧನ್ಯ ಕಣ್ಣು ಮುಚ್ಕೊಂಡ್ಲು. ಅವಳಿಗೆ ತನ್ನ ಹಳೆಯ ಪ್ರೇಮಿ ಪ್ರಜ್ವಲ್ ನೀಡಿದಂತಹ ಮಾತುಗಳು ನೆನಪಾದವು. ಕಷ್ಟದ ಸಮಯದಲ್ಲಿ ಕೈ ಹಿಡಿಯದ ಆ ಹೇಡಿ ಪ್ರೇಮಿಗಿಂತ ತನ್ನನ್ನು ಬೆಲೆಗೆ ಕೊಂಡುಕೊಂಡ ಆ ರಾಕ್ಷಸನೇ ವಾಸಿ ಅಂತನೂ ಒಂದು ಕಡೆ ಅನ್ನಿಸ್ತು. ಆ ಒಂದು ನಾದಗಳ ನಡುವೆ ಅಭಯ್ ಧನ್ಯಾಳ ಕೊರಳಿಗೆ ಮೂರು ಗಂಟುಗಳನ್ನು ಹಾಕೇ ಬಿಟ್ಟ. ಮಂತ್ರಘೋಷಗಳು ಮೊಳಗಿದ್ವು, ಅಕ್ಷತೆ ಬಿದ್ದಿತ್ತು. ಆದರೆ ಧನ್ಯಾಳ ಪಾಲಿಗೆ ಅದು ಆಶೀರ್ವಾದವಾಗಿರದೆ 3 ವರ್ಷಗಳ ಪಂಜರದ ವಾಸದ ಒಂದು ಆರಂಭವೂ ಕೂಡ ಆಗಿತ್ತು.
ಮದುವೆ ಮುಗಿದ ನಂತರ ಅಭಯ್ ಅವಳ ಹತ್ರ ಬಂದು ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದ, ಈಗ ನೀನು ಅಧಿಕೃತವಾಗಿ ನನ್ನ ಆಸ್ತಿ ಧನ್ಯಾ. ಇಂದಿನಿಂದ ನಿನ್ನ ಪ್ರತಿ ಉಸಿರು ಕೂಡ ನನ್ನ ಲೆಕ್ಕಾಚಾರದಲ್ಲೇ ಇರಬೇಕು. ಧನ್ಯಾ ಕಣ್ಣೀರನ್ನ ಒರೆಸಿಕೊಂಡು ಅವನ ಕಣ್ಣಿಗೆ ಕಣ್ಣಿಟ್ಟು ಹೇಳಿದ್ಲು. ನನ್ನ ಶರೀರಕ್ಕೆ ನೀವು ಕೊಂಡುಕೊಂಡ ಮಾಂಗಲ್ಯ ಇರಬಹುದು ಅಭಯ್ ಸಿಂಹ, ಆದರೆ ನನ್ನ ಆತ್ಮ ಎಂದಿಗೂ ನಿಮ್ಮದಲ್ಲ. ನೆನಪಿಡಿ, ಈ 3 ವರ್ಷಗಳ ನಂತರ ನಾನು ನಿಮ್ಮ ನೆರಳನ್ನ ಕೂಡ ಅಂಟಿಸಿಕೊಳ್ಳದೆ ಹೊರಟು ಹೋಗ್ತೇನೆ. ಅಭಯ್ ಒಂದು ಕ್ಷಣ ಅವಳ ಕೆಚ್ಚೆದೆಯ ಮಾತುಗಳಿಗೆ ಸ್ತಬ್ಧನಾದ. ಅವಳ ಬೆಲೆ ಕಟ್ಟಲಾಗದ ಸ್ವಾಭಿಮಾನ ಇನ್ನೂ ಜೀವಂತವಾಗಿಯೇ ಇತ್ತು. ಅಷ್ಟರಲ್ಲೇ ದೂರದಿಂದ ಒಬ್ಬಾಕೆ ಇವರನ್ನ ಕ್ರೂರವಾಗಿ ನೋಡ್ತಾ ಇರೋದು ಅಭಯ್ನ ಗಮನಕ್ಕೆ ಬಂದಿತ್ತು. ಅದು ಬೇರೆ ಯಾರೂ ಆಗಿರಲಿಲ್ಲ, ಅಭಯ್ನ 750 ಕೋಟಿ ಆಸ್ತಿಗೆ ಸಂಚು ಹಾಕುತ್ತಿರುವಂತಹ ನೀಲಾಂಬರಿ ದೇವಿ. ಮದುವೆಯ ಮಂಟಪದಲ್ಲಿ ಕುಳಿತು ಕಣ್ಣೀರು ಹಾಕ್ತಿರುವಂತಹ ಧನ್ಯಾಳನ್ನ ನೋಡಿ ನೀಲಾಂಬರಿ ಮಂದಹಾಸ ಬೀರಿದ್ಲು. ಅಭಯ್ ಸಿಂಹ, ಈ ಹುಡುಗಿಯೇ ನಿನ್ನ ದೌರ್ಬಲ್ಯ ಎಂದು ನನಗೆ ತಿಳಿದು ಹೋಗಿದೆ. ಈಗ ನೋಡು ನಿನ್ನ 750 ಕೋಟಿ ಆಸ್ತಿಯನ್ನ ನಾನು ಹೇಗೆ ಧೂಳೀಪಟ ಮಾಡ್ತೇನೆ ಅಂತ ಎಂದು ಮನಸ್ಸಿನಲ್ಲೇ ಶಪಿಸಿದ್ಲು. ವಿಧಿಯಾಟದ ಫೈನಲ್ ಗೇಮ್ ಈಗ ಮದುವೆಯ ಮನೆಯಿಂದ ಅಭಯ್ನ ಅರಮನೆಗೆ ಶಿಫ್ಟ್ ಆಗ್ತಾ ಇತ್ತು. ಮದುವೆಯ ಸಂಭ್ರಮ ಮುಗಿದು ಧನ್ಯಾ ಈಗ ಅಭಯ್ ಸಿಂಹನ ಬೃಹತ್ ಅರಮನೆಯಂತಹ ಮನೆಗೆ ಸೊಸೆಯಾಗೇ ಬಂದಿದ್ಲು. ಆದರೆ ಮನೆಯ ಗೋಡೆಗಳು ಅವಳಿಗೆ ಸ್ವಾಗತ ಕೋರುವ ಬದಲು ಬೆದರಿಸುವಂತೆ ಕಾಣ್ತಾ ಇದ್ವು. ಮದುವೆಯ ನಂತರದ ಮೊದಲ ರಾತ್ರಿ ಅದು. ಮಲಗುವ ಕೋಣೆ ಹೂಗಳಿಂದ ಅಲಂಕೃತವಾಗಿತ್ತು. ಏನು ಅಭಯ್ ಸಿಂಹ ಸಣ್ಣ ಮನುಷ್ಯನೇ? ಧನ್ಯಾಳ ಮನಸ್ಸು ಮಾತ್ರ ಮುಳ್ಳಿನ ಹಾಸಿಗೆಯ ಮೇಲಿದ್ದಂತೆ ಇತ್ತು. ಬಹಳವಾಗಿಯೇ ಒದ್ದಾಡ್ತಿತ್ತು. ಒಂದು ತೊಟ್ಟು ನೀರು, ಒಂದು ತುತ್ತು ಅನ್ನ ತಿನ್ನುವಷ್ಟು ನೆಮ್ಮದಿ ಆಕೆಯಲ್ಲಿ ಉಳಿದಿರಲಿಲ್ಲ. ಬಾಗಿಲು ತೆರೆದು ಅಭಯ್ ಒಳಗೆ ಬಂದನು. ಅವನ ಮುಖದಲ್ಲಿ ಮದುವೆಯ ಮೃದುತ್ವವಿರಲಿಲ್ಲ, ಬದಲಾಗಿ ಮಂಜಿನಂತಹ ತಂಪು ಇತ್ತು. ಧನ್ಯಾ ಮೂಲೆ ಕುಳಿತಿದ್ದನ್ನ ನೋಡಿ ವ್ಯಂಗ್ಯವಾಗಿ ನಕ್ಕ. ಬಹಳ ಚೆನ್ನಾಗಿ ಕಾಣ್ತಿದ್ದೀಯ ಧನ್ಯಾ. ಆದರೆ ಈ ಅಲಂಕಾರ, ಈ ಒಡವೆಗಳು ಕೇವಲ ಮದುವೆಯ ಗೌರವಕ್ಕಾಗಿ, ಮನೆಯ ಗೌರವಕ್ಕಾಗಿ ಮಾತ್ರ. ನಮ್ಮ ನಡುವಿನ ಈ ಸಂಬಂಧ ಕೇವಲ 3 ವರ್ಷಗಳ ಒಪ್ಪಂದ ಎಂಬುದು ನೆನಪಿರಲಿ ಎಂದು ಕೋಟ್ ಬಿಚ್ಚಿ ಎಸೆದ. ಧನ್ಯಾ ಎದ್ದು ನಿಂತು ಅವಳ ಕಣ್ಣಿಗೆ ಕಣ್ಣಿಟ್ಟು ಹೇಳಿದ್ಲು, ನನಗೂ ಈ ನೆನಪಿದೆ ಅಭಯ್ ಸಿಂಹ. ಹಣ ಕೊಟ್ಟು ನೀನು ಬಹುಶಃ ಹೆಣ್ಣನ್ನ ಕೊಂಡುಕೊಳ್ಳಬಹುದೇ ಹೊರತು ಅವಳ ಪ್ರೀತಿಯನ್ನಲ್ಲ, ಅವಳ ಆತ್ಮವನ್ನಲ್ಲ, ತಿಳಿದುಕೋ.
ಅವಳ ಹತ್ತಿರ ಬಂದು ಕಟುವಾಗಿ ಹೇಳಿದ ಅಭಯ್, ಮುಕ್ತಳಾಗುವುದು ಇರಲಿ, ಮೊದಲು ಈ 3 ವರ್ಷ ಜೀವಂತವಾಗಿರುವುದನ್ನು ಕಲಿ. ನಿನ್ನನ್ನು ಮದುವೆಯಾದ ಮರುಕ್ಷಣವೇ ನಿನಗೆ ಸಾವಿರಾರು ಶತ್ರುಗಳು ಹುಟ್ಕೊಂಡಿದ್ದಾರೆ. ಅದರಲ್ಲಿ ಮೊದಲನೆಯವಳು ನೀಲಾಂಬರಿ. ಧನ್ಯ ಅಚ್ಚರಿಯಿಂದ ನೀಲಾಂಬರಿ? ನೀಲಾಂಬರಿ ಯಾರವಳು ಅಂತ ಕೇಳಿದ್ಲು. ಅವಳಿಗೂ ನನಗೂ ಏನು ಸಂಬಂಧ? ಅಭಯ್ ಕಿಟಕಿಯ ಹೊರಗೆ ನೋಡುತ್ತಾ ವಿವರಿಸಿದ, ನನ್ನ ತಂದೆಯ ಹಳೆಯ ಶತ್ರು. ಈ 750 ಕೋಟಿ ಆಸ್ತಿ ಅವಳ ಪಾಲಾಗಬೇಕಿತ್ತು. ಆದರೆ ಅಜ್ಜ ನಿನ್ನನ್ನು ಈ ಆಸ್ತಿಗೆ ಕೀಲಿಕೈಯಾಗಿ ಮಾಡಿಬಿಟ್ಟಿದ್ದಾರೆ. ಈಗ ನೀನು ಜೀವಂತವಾಗಿದ್ದರೆ ಮಾತ್ರ ನನಗೆ ಆಸ್ತಿ ಸಿಗುವುದು. ನಿನಗೆ ಸಣ್ಣ ಗಾಯವಾದರೂ ನಾನು ಬೀದಿಗೆ ಬೀಳುತ್ತೇನೆ. ಆದ್ದರಿಂದ ಇಂದಿನಿಂದ ನಿನ್ನ ನೆರಳಿನಂತೆ ನಾನು ಇರಬೇಕಾದದ್ದು ನನ್ನ ಅನಿವಾರ್ಯತೆ. ಅದೇ ಸಮಯದಲ್ಲಿ ನಗರದ ಮತ್ತೊಂದು ಬದಿಯಲ್ಲಿ ಕರಾಳವಾದ ಸಭೆಯೊಂದು ನಡೀತಾ ಇತ್ತು. ಸಿನಿಕತನದ ನಗು ಬೀರುತ್ತಾ ಸಿಂಗಾರ ಸೇರ್ತಿದ್ದವಳು ನೀಲಾಂಬರಿ. ಅವಳ ಎದುರು ಅಭಯ್ ಮತ್ತು ಧನ್ಯಾಳ ಮದುವೆಯ ಫೋಟೋಗಳು ಕೂಡ ಇತ್ತು. ಸಹಜವಾಗಿ ಪ್ರೀತಿಸಿ ಪ್ರೇಮಿಸಿ ಮದುವೆಯಾಗಿದ್ದರೆ ಅವರನ್ನು ಬೇರ್ಪಡಿಸೋದು ಒಂದು ಮಟ್ಟಕ್ಕೆ ಕಷ್ಟವಿತ್ತು. ಆದರೆ ಇದು ಕೇವಲ ಒಂದು ಒಪ್ಪಂದದ ಮದುವೆಯೇ? ಅಭಯ್ ಸಿಂಹ, ನೀನು ಧನ್ಯಾಳನ್ನ ನಿನ್ನ ಆಸ್ತಿಗಾಗಿ ಮದುವೆಯಾಗಿದ್ದೀಯಾ. ಅದೇ ಧನ್ಯ ಈಗ ನಿನ್ನ ವಿನಾಶಕ್ಕೆ ಕಾರಣವಾಗ್ತಾಳೆ ನೋಡು ಎಂದು ಫೋಟೋ ಮೇಲೆ ಚಾಕುವಿನಿಂದ ಇರಿದು ಗೀಚುತ್ತಾ ಇದ್ದಾಳೆ. ನೀಲಾಂಬರಿ ತನ್ನ ಬಲಗೈ ಬಂಟನಿಗೆ ಆದೇಶಿಸಿದ್ಲು, ಅಭಯ್ನನ್ನ ಮುಟ್ಟಬೇಡಿ. ಅದು ಅವನಿಗೆ ನೋವು ಕೊಡಲ್ಲ. ಬದಲಾಗಿ ಅವನ ಆಸ್ತಿಯ ವಾರಸುದಾರಿಣಿ ಧನ್ಯಾಳನ್ನ ಮುಗಿಸ್ಬಿಡಿ ಅಂತ. ಅವಳು ಹೋದರೆ ಅಭಯ್ ಸಿಂಹ ಭಿಕ್ಷುಕನಾಗ್ತಾನೆ. ನನಗಂತೂ ಅದೇ ಬೇಕಾಗಿರೋದು. ಈಗ ಧನ್ಯ ಅಭಯ್ನ ಪಾಲಿಗೆ ಕೇವಲ ಹೆಂಡತಿಯಾಗಿರಲಿಲ್ಲ. ಬದಲಾಗಿ ಅವನು ರಕ್ಷಿಸಲೇಬೇಕಾದ ಅವನ ಅತಿ ದೊಡ್ಡದಾದ ದೌರ್ಬಲ್ಯವಾಗಿ ಹೋಗಿದ್ಲು. ಕೋಣೆಯ ತುಂಬೆಲ್ಲ ಮಲ್ಲಿಗೆಯ ಘಮವಿತ್ತು. ಆದರೆ ಅಭಯ್ ಮತ್ತು ಧನ್ಯ ನಡುವೆ ಹರಿಯುತ್ತಿದ್ದದ್ದು ಮಾತ್ರ ದ್ವೇಷದ ಕೆಂಡ, ನೋವು ಮಾತ್ರ. ಅಭಯ್ ಸೋಫಾದ ಮೇಲೆ ಕುಳಿತು ತನ್ನ ಕೈಯಲ್ಲಿದ್ದಂತಹ ಆಸ್ತಿಯ ಪತ್ರಗಳನ್ನು ಮೌನವಾಗಿ ನೋಡ್ತಾ ಇದ್ರು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಕ್ರೌರ್ಯವಿತ್ತು, ಕೋಪವಿತ್ತು. ಧನ್ಯ ಮಂಚದ ಮೂಲೆಯಲ್ಲಿ ಮೌನವಾಗಿ ಕುಳಿತಿದ್ಲು. ಕೈಯಲ್ಲಿದ್ದ ಬಳೆಗಳನ್ನು ಬಿಚ್ಚುವಾಗ ಅವಳ ನಡುಗುತ್ತಿದ್ದ ಕೈಗಳು ಅವಳೊಳಗಿನ ಭಯವನ್ನು ಸಾರ್ತಾ ಇದ್ವು. ಅವಳಿಗೆ ಇನ್ನು ಮುಂದೆ ಏನಾಗಬಹುದು ಅನ್ನುವಂಥ ಸಂಕಟ ಅವಳಲ್ಲಿ ಕಾಡ್ತಾ ಇತ್ತು. ಕಣ್ಣೀರು ಹನಿ ಹನಿಯಾಗಿ ಕೆನ್ನೆಯ ಮೇಲೆ ಜಾರ್ತಿತ್ತು. ಅಭಯ್ ಹಠಾತ್ತನೆ ಎದ್ದು ಅವಳ ಹತ್ತಿರ ಬರ್ತಾನೆ. ಅವನ ಬೂಟುಗಳ ಸದ್ದು ಧನ್ಯಾಳ ಎದೆಬಡಿತವನ್ನು ಹೆಚ್ಚಿಸ್ತವೆ. ಏ ಧನ್ಯ, ಯಾಕೆ ಕಣ್ಣೀರು? ಸಾಲಗಾರರ ಮಧ್ಯೆ ಸಿಕ್ಕಿ ಹರಾಜಾಗ್ತಿದ್ದ ನಿನ್ನನ್ನು 750 ಕೋಟಿಯ ಒಡತಿಯನ್ನಾಗಿ ಮಾಡಿದ್ದೇನೆ. ಅದಕ್ಕೆ ಪ್ರತಿಯಾಗಿ ನೀನು ಮದುವೆ, ಈ ಮದುವೆ ನಿನ್ನಿಂದ ನಾನು ಪಡೆದ ಬೆಲೆ ಅಷ್ಟೆ ಎಂದು ಅವಳ ಮುಖದ ಹತ್ತಿರ ಬಂದು ಗರ್ಜಿಸಿದ್ದ.
ಧನ್ಯಾ ಆಕ್ರೋಶದಿಂದ ಕಿರಿಚಿದ್ಲು. ನಿನಗೆ ಹಣವೇ ಎಲ್ಲವಾಯಿತಲ್ವಾ? ಪ್ರೀತಿಸಿದ ಪ್ರಜ್ವಲ್ನನ್ನ ಬೇರ್ಪಡಿಸಿ, ಬೆದರಿಸಿ ನನ್ನ ವಿಳಾಸ ಮಾರುವಂತೆ ಮಾಡಿದ್ದೀರಿ. ಅಣ್ಣನ ಹಣದ ದಾಹಕ್ಕೆ ನನ್ನನ್ನು ಇಲ್ಲಿಗೆ ಎಳೆದು ತಂದಿದ್ದೀರಿ. ಈ ಒಪ್ಪಂದದಲ್ಲಿ ನನ್ನ ಇಚ್ಛೆಗೆ ಬೆಲೆಯೇ ಇಲ್ಲ. ಇದರಲ್ಲಿ ನನ್ನ ಪಾಲಾದರೂ ಏನಿದೆ? ಅಭಯ್ ಅವಳ ಎರಡೂ ಭುಜಗಳನ್ನು ಗಟ್ಟಿಯಾಗಿ ಹಿಡಿದು ಮಂಚದ ಮೇಲೆ ತಳ್ತಾನೆ. ಧನ್ಯಾ ಗಾಬರಿಯಿಂದ ಹಿಂದೆ ಸರಿದ್ಲು. ಏನು ಮಾಡ್ತಿದ್ದೀರಾ? ಅವಳ ಕಣ್ಣುಗಳಲ್ಲಿ ಕಾಣ್ತಿದ್ದ ಅತೀವವಾದ ಭಯ ಅವನಿಗೆ ಒಂದು ರೀತಿಯ ವಿಕೃತವಾದ ಆನಂದವನ್ನು, ಖುಷಿಯನ್ನು ನೀಡ್ತಾ ಇತ್ತು. ಇಚ್ಛೆ, ನನ್ನ ಇಚ್ಛೆ. ನೀನು ಈಗ ಅಭಯ್ ಸಿಂಹನ ಹೆಂಡತಿ ಧನ್ಯಾ. ಈ ರೂಮ್ನೊಳಗೆ ನನ್ನ ಆಜ್ಞೆಯೇ ಶಾಸನ ಎಂದು ಅವಳ ಮೇಲೆ ಬಾಗ್ತಿದ್ದ. ಧನ್ಯಾ ತಕ್ಷಣ ತನ್ನ ಎರಡೂ ಕೈಗಳಿಂದ ಅವನನ್ನು ತಡೆಯಲು ಪ್ರಯತ್ನಿಸಿದ್ಲು. ಬೇಡ ಅಭಯ್, ಪ್ಲೀಸ್ ನನ್ನನ್ನು ಮುಟ್ಟಬೇಡಿ, ನನಗೆ ಇದು ಇಷ್ಟವಿಲ್ಲ ಎಂದು ಅಳುತ್ತಾ ಬೇಡಿಕೊಂಡ್ಳು. ಅಭಯ್ ಅವಳ ಕುತ್ತಿಗೆಯ ಹತ್ತಿರ ಬಂದು ಅವಳ ಉಸಿರಾಟದ ತೀವ್ರತೆಯನ್ನು ಗಮನಿಸ್ತಾನೆ. ಅವಳ ಭಯ ಅವನಿಗೂ ತಟ್ತಾ ಇತ್ತು. ಅವಳ ಕಣ್ಣುಗಳಲ್ಲಿ ತನಗಾಗಿ ಅಸಹ್ಯ ಭಯವನ್ನು ಕಂಡ ಅಭಯ್ ಇದ್ದಕ್ಕಿದ್ದಂತೆ ಅವಳನ್ನು ಬಿಟ್ಟು ಹಿಂದೆ ಸರಿತಾನೆ. ಕಿಟಕಿಯ ಬಳಿ ಹೋಗಿ ನಿಂತು ಪರದೆಯನ್ನು ಸರಿಸಿದ್ದ. ಕೆಳಗೆ ಕಪ್ಪು ಬಟ್ಟೆ ಧರಿಸಿದ್ದ ಸೆಕ್ಯೂರಿಟಿ ಗಾರ್ಡ್ಗಳನ್ನು ತೋರಿಸುತ್ತಾ ಹೇಳಿದ್ದ, ನೋಡು ಧನ್ಯಾ, ಇವರೆಲ್ಲ ನಿನ್ನನ್ನು ಪ್ರೀತಿಸಿ ಕಾಯ್ತಿಲ್ಲ. ನೀನು ಸತ್ತರೆ ಈ ಆಸ್ತಿ ನೀಲಾಂಬರಿಯ ಪಾಲಾಗ್ತದೆ. ನೀನು ಜೀವಂತವಾಗಿದ್ದರೆ ಮಾತ್ರ ಅದು ನನಗಾಗುತ್ತದೆ. ಆಸ್ತಿಯ ರಕ್ಷಣೆಗಾಗಿ ಮದುವೆಯಾಗುವವನಿಗೆ ನಿನ್ನ ಶರೀರದ ಮೇಲೆ ಆಸೆ ಇರುತ್ತೆ ಅಂದುಕೊಂಡಿದ್ದೀಯಾ? ಅವಳ ಹತ್ತಿರ ಮತ್ತೆ ಬಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೀಗೆ ಕಟುವಾಗಿ ಹೇಳ್ತಾನೆ. ಈಗಲೇ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ಕೇಳು. ಈ ರೂಮ್ನಲ್ಲಿ ನೀನು ಕೇವಲ ಹೆಸರಿಗೆ ಮಾತ್ರ ಹೆಂಡತಿ. ನಿನಗೆ ಇಷ್ಟವಿಲ್ಲದ ಮೇಲೆ ನಾನು ನಿನ್ನನ್ನು ಮುಟ್ಟೋದು ಆಗಿರಲಿ, ನಿನ್ನ ನೆರಳನ್ನು ಕೂಡ ಅಂಟಿಸ್ಕೊಳ್ಳಲ್ಲ. ಆದರೆ ನೆನಪಿಟ್ಕೋ, ಯಾವತ್ತು ನೀನೇ ಇಷ್ಟಪಟ್ಟು ನೀನು ಈ ಸ್ವಾಭಿಮಾನವನ್ನು ಬದಿಗಿಟ್ಟು ನನ್ನ ಬಳಿ ಬರ್ತೀಯೋ ಅಂದೇ ನಾನು ನಿನ್ನನ್ನು ಸ್ವೀಕರಿಸೋದು ತಿಳಿದುಕೋ ಅಂತ ಹೇಳ್ತಾನೆ. ಅಲ್ಲಿಯವರೆಗೆ ನೀನು ಕೇವಲ ನನ್ನ ಆಸ್ತಿಯ ಭದ್ರತಾ ಪೆಟ್ಟಿಗೆ ಅಷ್ಟೆ. ಅಭಯ್ನ ಈ ನೇರವಾದ ಮಾತುಗಳು ಧನ್ಯಾಳನ್ನು ಒಂದು ಕ್ಷಣ ಸ್ತಬ್ಧಗೊಳಿಸಿದ್ವು ಮತ್ತು ಚಿಂತೆಗೀಡು ಮಾಡಿದ್ವು. ಅವನ ಅಹಂಕಾರದ ಹಿಂದೆ ಏನೋ ಒಂದು ರೀತಿಯ ನಿಗೂಢವಾದ ಹಠವಿತ್ತು. ರಾತ್ರಿ 2 ಗಂಟೆ, ಸುಮಾರು 2 ಗಂಟೆಯ ಸಮಯ. ಧನ್ಯಾ ಕೂಡ ಗಾಢ ನಿದ್ರೆಯಲ್ಲಿದ್ದಾಗ ಕಿಟಕಿಯ ಗಾಜು ಸರಿಯುವ ಶಬ್ದವಾಯಿತು. ಅಭಯ್ ಚುರುಕಾದವನು. ಕಿಟಕಿಯ ಹೊರಗೆ ನೀಲಾಂಬರಿ ಕಳುಹಿಸಿದಂತಹ ಶಾರ್ಪ್ ಶೂಟರ್ ಕಂಡ ಕೂಡಲೇ ಅಭಯ್ ತಕ್ಷಣವೇ ಧನ್ಯಾಳ ಮೇಲೆ ಹಾರಿ ಅವಳ ಬಾಯಿ ಮುಚ್ಚಿ ಮಂಚದ ಕೆಳಗೆ ಉರುಳಿಸಿದ್ದ. ಧನ್ಯಾ ಎಚ್ಚರಗೊಂಡು ಕಿರುಚಲು ಹೋದಾಗ ಅಭಯ್ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಕಿವಿಯಲ್ಲಿ ಹೇಳಿದ್ದ, ಸುಮ್ಮನಿರು, ಸುಮ್ಮನಿರು, ನಿನ್ನನ್ನು ಕೊಲ್ಲಲು ಬಂದಿದ್ದಾರೆ. ಮರುಕ್ಷಣವೇ ಗುಂಡು ಹಾರಿ ಬಂದು ಅವಳು ಮಲಗಿದ್ದ ದಿಂಬಿಗೆ ನಾಟಿತ್ತು. ಧನ್ಯಾಳ ಶರೀರ ಭಯದಿಂದ ನಡುಗ್ತಾ ಇತ್ತು. ಅವಳು ಅಭಯ್ನ ಶರ್ಟನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ಳು. ಅಭಯ್ ತನ್ನ ಗನ್ನನ್ನು ತೆಗೆದು ಕಿಟಕಿಯ ಕಡೆಗೆ ಗುಂಡು ಹಾರಿಸಿ ಗೂಂಡಾನನ್ನು ಒಂದೇ ಕ್ಷಣಕ್ಕೆ ಮಕಾಡೆಗೆ ಮಲಗಿಸ್ದ.
ಅಭಯ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಪರಿಸ್ಥಿತಿ ತಿಳಿಯಾದ ನಂತರ ಸಿನಿಕತನದಿಂದ ನಕ್ಕಿದ್ದ. ನೋಡಿದೆಯಾ, ನಿನ್ನ ಪ್ರಾಣ ಉಳಿಸುವುದು ನನ್ನ ಆಸ್ತಿಯ ಅನಿವಾರ್ಯತೆ. ಇಷ್ಟವಿಲ್ಲದವನನ್ನು ಅಪ್ಪಿಕೊಳ್ಳುವುದು ನಿನಗೆ ಅಸಹ್ಯ ಇರಬಹುದು. ಆದರೆ ಸಾವು ನಿನ್ನ ಕಣ್ಣೆದುರು ಬಂದಾಗ ಅಭಯ್ ಸಿಂಹನೇ ನಿನಗೆ ರಕ್ಷಕ. ಧನ್ಯಾಳ ಮೌನ ಪ್ರತಿಭಟನೆ ಆ ಕ್ಷಣದಲ್ಲಿ ಭಯದ ಎದುರು ಸೋತಿತ್ತು. ಅಭಯ್ ಸಿಂಹನ ಆಟ ಈಗಷ್ಟೇ ಭೀಕರ ತಿರುವನ್ನು ಪಡೆದುಕೊಳ್ತಾ ಇತ್ತು. ಮರುದಿನ ಬೆಳಗ್ಗೆ ಅಭಯ್ನ ಈ ಒಂದು ಪರೀಕ್ಷೆ ಎದುರಿಸಲು ಧನ್ಯ ಹೇಗೆ ಸಿದ್ಧಳಾಗ್ತಾಳೆ ನೋಡೋಣ. ನೀಲಾಂಬರಿಯ ಮುಂದಿನ ದಾಳಿ ಏನಾಗಬಹುದು? ಹೇಗೆ ಈಕೆಯ ಪ್ರಾಣವನ್ನು ಪ್ರತಿಕ್ಷಣ ಕಾಯ್ತಾನೆ ಅಭಯ್? ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೆಂಬರ್ಸ್ಗೆ ಈ ಕತೆ ಮುಂಚಿತವಾಗಿ ಇವತ್ತು ಎರಡು ಭಾಗ ಸಿಗ್ತಾ ಇದೆ, ಮಿಸ್ ಮಾಡದೆ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳೋದು ಮರಿಬೇಡಿ.